ರೈತರ ಮೇಲಿನ ಆರ್ಥಿಕ ಹೊರೆ ತಗ್ಗಿಸಲು ಈ ಹಿಂದೆ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಕೆಸಿಸಿ ಫಸಲು ಸಾಲ ನೀಡಲಾಗ್ತಿತ್ತು. ಆದ್ರೀಗ ಸರ್ಕಾರದ ಆದೇಶ ಪ್ರಕಾರ ಸಿಂಗಲ್ ಆರ್ಟಿಸಿ ಉಳ್ಳವರು ಮಾತ್ರ ಫ್ರೂಟ್ ತಂತ್ರಾಂಶದ ಮೂಲಕ ಫಾರಂ ತ್ರೀ ಮಾಡಿಸಿ ಸಾಲ ಪಡೆಯಬಹುದಾಗಿದ್ದು, ಸಿಂಗಲ್ ಆರ್ಟಿಸಿ ಮಾಡಿಸಿಕೊಳ್ಳಲು ಸಾಧ್ಯವಾಗದವರು ಝೀರೋ ಪರ್ಸೆಂಟ್ ಬಡ್ಡಿ ದರದಿಂದ ವಂಚಿತರಾಗಿದ್ದಾರೆಂದು ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಲ್ಲಾರಂಡ ಮಣಿ ಉತ್ತಪ್ಪ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಆದೇಶ ಬಂದರೂ ಇಲ್ಲಿಯವರೆಗೆ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ನೀಡಲಾಗ್ತಿತ್ತು. ಕಳೆದ ವರ್ಷ ಐನೂರ ಮೂವತ್ತು ಮಂದಿ ರೈತರು ಸಾಲ ಪಡೆದುಕೊಂಡಿದ್ದಾರೆ. ಈ ಬಾರಿ ಬಹುತೇಕ ರೈತರಿಗೆ ಝೀರೋ ಪರ್ಸೆಂಟ್ ಬಡ್ಡಿ ಸಿಗುವ ಸಾಧ್ಯತೆ ಇಲ್ಲ. ಇದರಿಂದ ಬಡ ರೈತರಿಗೆ ಅನ್ಯಾಯವಾಗ್ತಿದೆ. ಸಂಘದಲ್ಲಿ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ರೈತರು ಜಂಟಿ ಪಹಣಿ, ಪಟ್ಟೆದಾರರ ಹೆಸರು, ಕುಟುಂಬದ ಮೃತಪಟ್ಟ ಸದಸ್ಯರ ಹೆಸರಿನಲ್ಲಿ ನೋಂದಣಿಯಾಗಿರುವುದು ಇನ್ನಿತರ ಕಾರಣಗಳಿಂದಾಗಿ ಸಿಂಪಲ್ ಮಾರ್ಟ್ಗೇಜ್ ಮಾಡಿಸಲು ಸಾಧ್ಯವಾಗ್ತಿಲ್ಲ. ಸಾಲ ವಿತರಿಸಲಾಗದೆ ಸಂಘವು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಲಿದೆ. ಆದ್ರಿಂದ ರೈತರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಸಾಲ ವಿತರಿಸುವ ವಿಧಾನವನ್ನು ಈ ಹಿಂದಿನಂತೆಯೇ ಮುಂದುವರಿಸಿಕೊಂಡು ಹೋಗಲು ಸರ್ಕಾರ ಆದೇಶಿಸಬೇಕು. ಜಿಲ್ಲೆಯ ಜನಪ್ರತಿನಿಧಿಗಳು ಸರ್ಕಾರದ ಗಮನ ಸೆಳೆದು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕೆಂದು ಮಣಿ ಉತ್ತಪ್ಪ ಒತ್ತಾಯಿಸಿದರು.
ನಮ್ಮ ಸಹಕಾರ ಸಂಘ ಒಂದು ಕಾಲದಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಲಾಸಲ್ಲಿದ್ದ ಸಹಕಾರ ಸಂಘ ಇವತ್ತು ಎಲ್ಲರೂ ರೈತರ ಪ್ರತಿಯೊಬ್ಬರ ಆಶೀರ್ವಾದದೊಂದಿಗೆ ಐವತ್ನಾಲ್ಕು ಲಕ್ಷ ಲಾಭದ ಸಮೇತ ಬಂದಿತ್ತು. ಆದರೆ ಇದೇ ಈಗ ನಮ್ಮ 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 ಸಹಕಾರ ಸಂಘಕ್ಕೆ ಬಂದ ರೈತರನ್ನ ಯಾವುದೇ ಬರಿಗೈಯಲ್ಲಿ ಕಳಿಸೋದಂಥ ಕೆಲಸವನ್ನು ನಾವು ಇದುವರೆಗೆ ಮಾಡ್ತಾ ಇದ್ದೋ. ಸರ್ಕಾರದ ಏನು ಸುತ್ತೋಲೆ ಇದ್ದರೂ ಸಮೇತ ರೈತರಿಗೆ ತೊಂದರೆ ಆಗುವಾಗ ಕೃಷಿ ಸಾಲವಾಗಲಿ, ಜಾಮೀನು ಸಾಲವಾಗಲಿ, ವ್ಯಾಪಾರ ಅಭಿವೃದ್ಧಿ ಸಾಲ, ಮತ್ತು ಮಕ್ಕಳ ಎಜುಕೇಷನ್ಗೆ ಸಾಲ, ವಾಹನ ಸಾಲ, ಈ ರೀತಿಯ ಸಾಲಗಳನ್ನು ಕೊಡೋದ್ರೊಂದಿಗೆ ಗೊಬ್ಬರ ಸಾಲವನ್ನು ಕೊಡೋದ್ರೊಂದಿಗೆ ನಮ್ಮ ಸಹಕಾರ ಸಂಘದ ರೈತರಿಗೆ ಯಾವುದೇ ತೊಂದರೆ ಇದುವರೆಗೂ ಮಾಡಿರಲಿಲ್ಲ. ಇದೀಗ ಸರ್ಕಾರದ ಸುತ್ತೋಲೆ ಸುತ್ತೋಲೆ ಏನಂತಿದೆ ಅಂತ ಹೇಳಿದ್ರೆ, ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದಲೇ ಬಂದಿದೆ. ಆದರೂ ಕೂಡ ನಾವು ಕಳೆದ ಸಾಲಿನ ಈ ಸಾಲಿನವರೆಗೂ ಸಮೇತ ರೈತರಿಗೆ ಝೀರೋ ಪರ್ಸೆಂಟಲ್ಲಿ ಸಾಲವನ್ನು ಕೊಟ್ಟಿದ್ದೇವೆ. ಮತ್ತು ಕೆಲವರು ರಿಜಿಸ್ಟರ್ ಆಗಿರ್ತದೆ, ಕೆಲವರು ರಿಜಿಸ್ಟರ್ ಆಗಿರಲಿಲ್ಲ. ಯಾವುದೋ ಒಂದು ಬದ್ಧತೆ ಮೇಲೆ ನಾವು ಸಾಲವನ್ನು ಕೊಡ್ತಾ ಇದ್ದೋ. ಇದೀಗ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಸುತ್ತೋಲೆ ಸರ್ಕಾರದ ಸುತ್ತೋಲೆ ಅಂತ ಹೇಳ್ಬೋದು. ಸರ್ಕಾರದ ಸುತ್ತೋಲೆ ಬಂದ ಮೇಲೆ ಜಿಲ್ಲಾ ಕೇಂದ್ರ ಸಮೇತ ಬ್ಯಾಂಕ್ ಸಮೇತ ಅದನ್ನೇ ಮಾಡ್ತಾರೆ. ಉದಾಹರಣೆಗೆ ಒಬ್ಬ ರೈತ ತೆಗಿಬೇಕಾದ್ರೆ ಸಿಂಗಲ್ ಆರ್ ಟಿ ಸಿ ಒಂದಿರಬೇಕು. ಸಿಂಗಲ್ ಆರ್ ಟಿ ಸಿಯ ಜೊತೆಗೆ ಅವರು ರಿಜಿಸ್ಟರ್ ಮಾಡಿ ಕೊಡಬೇಕು ಅನ್ನೋಂಥ ಇದನ್ನು ತಾಕೀತನ್ನು ಸರ್ಕಾರ ಮಾಡಿದೆ. ಇದರಿಂದ ಏನಾಗಿದೆ, ಕೊಡಗು ಜಿಲ್ಲೆಯಲ್ಲಿ ನಿಮಗೆ ಆಗಲೇ ಗೊತ್ತಿರೋ ಹಾಗೆ ನಮ್ಮದು ಎಲ್ಲವೂ ಜಂಟಿಯಾಗಿ ಇರೋದು. ಉದಾಹರಣೆಗೆ ಫ್ಯಾಮಿಲಿ, ಒಂದು ಕುಟುಂಬದಲ್ಲಿ ಒಂದು ಕೆಲವು ಆರ್ ಟಿ ಸಿ ತುಂಬ ತಂದಿಲ್ಲ, ಒಂದೊಂದು ಆರ್ ಟಿ ಸಿಯಲ್ಲಿ ಇಪ್ಪತ್ತೈದು ಜನ ಐವತ್ತು ಜನ ಇರುವಂಥದ್ದು. ಈ ಐವತ್ತು ಜನರನ್ನ ಕರ್ಕೊಂಡು ಹೋಗಿ ನಾವು ಯಾವ ರೀತಿಯಲ್ಲಿ ರಿಜಿಸ್ಟರ್ ಮಾಡೋದು ಅನ್ನುವಂಥದ್ದು ನಮಗೆ ದೊಡ್ಡ ಒಂದು ತಲೆಬಿಸಿಯಾಗಿದೆ. ಅದರ ಜೊತೆಯಲ್ಲಿ ರಿಜಿಸ್ಟರ್ ರಿಜಿಸ್ಟರ್ ಆಫೀಸಲ್ಲಿ ನಿಮಗೆ ಗೊತ್ತಿದೆ, ಕಂದಾಯ ಇಲಾಖೆಯಲ್ಲಿ ಹೋದರೆ ಎಷ್ಟು ಕೆಲಸ ಆಗ್ತದೆ, ಏನು ನಡೀತದೆ, ಎಷ್ಟು ಲಂಚ ತಗೊಳ್ತಾರೆ. ಒಂದು ಎಕರೆಯನ್ನು ನಾವು ರಿಜಿಸ್ಟರ್ ಇದನ್ನು ಅದನ್ನು ಪಹಣಿ ಮಾಡಬೇಕು ಅಂದರೆ ಸಮೇತ ಐವತ್ತು ಸಾವಿರ ರೂಪಾಯಿ ಒಬ್ಬ ಬ್ರೋಕರ್ಗೆ ಲಂಚ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಏನಾಗ್ತಿದೆ, ಸರ್ಕಾರಗಳು ಹೇಳ್ತದೆ ಜೀರೋ ಪರ್ಸೆಂಟ್ ಅವರಿಗೆ ಐದು ಸಾವಿರ ಐದು ಲಕ್ಷ. ಆದರೆ ಇಲ್ಲಿ ನಮ್ಮ ಲೆಕ್ಕದಲ್ಲಿ ನಮ್ಮ ಚೆಟ್ಟಳ್ಳಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಈ ಸಲ ಸಿಗುವ ಸಿಗುವಂತ ಸಾಧ್ಯತೆ ಇಲ್ಲ, ಯಾವುದು ಜೀರೋ ಪರ್ಸೆಂಟ್. ಇದನ್ನ ಮನಗಂಡು ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕ್ ಇರ್ಬೋದು, ಸಹಕಾರಿ ಯೂನಿಯನ್ ಅಧ್ಯಕ್ಷ ಯೂನಿಯನ್ ಇರ್ಬೋದು, ಇವರೆಲ್ಲರೂ ಒತ್ತಡ ತಂದು ರೈತರಿಗೆ ನ್ಯಾಯ ಒದಗಿಸಬೇಕು ಅಂತ ಅನ್ನುವಂಥದ್ದನ್ನ ನಿಮ್ಮ ಮೂಲಕ ಹೇಳಲಿಕ್ಕಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಇಷ್ಟೇ. ರಿಜಿಸ್ಟರ್ ಮಾಡಬೇಕಾದ್ರೆ ಹೇಗೆ, ಮೂರು ಜನ ಇದ್ರೆ ಮೂರು ಪಾಲ, ಉದಾಹರಣೆಗೆ ನನ್ನ R T C, single R T C ಇದ್ರೆ ಮಾತ್ರ ನಿಮಗೆ ಸಾಲ. ಆ ಸಾಲವನ್ನು ರಿಜಿಸ್ಟರ್ ಮಾಡಿಸ್ಬೇಕು. ರಿಜಿಸ್ಟರ್ ಮಾಡಿದ್ರೆ ಮಾತ್ರ ನಿಮಗೆ ಈ ಝೀರೋ ಪರ್ಸೆಂಟ್ ಸಾಲ. ಇಲ್ಲ ಅಂದ್ರೆ ನಮ್ಮ ಸರ್ ನಾವು ಏನು ಸಹಕಾರ ಸಂಘಗಳು ಏನು ಸೂಚನೆ ಕೊಡ್ತವೆ ಅದೇ ರೀತಿ ರೀತಿ ಸಹ ಬಡ್ಡಿಯನ್ನು ಕಟ್ಟಬೇಕಾಗ್ತದೆ. ಉದಾಹರಣೆಗೆ ನಾನು ಹೇಳಿದಾಗ ನನ್ನಲ್ಲಿ ಮೂವತ್ತು ಪರ್ಸೆಂಟ್ ಜನರು, ಅದು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಮಾತ್ರ ಇದು ಎಲಿಜಿಬಿಲಿಟಿ ಆಗ್ತದೆ. ಯಾರಿಗೆ? ದೊಡ್ಡ ದೊಡ್ಡ ಇದ್ದವರಿಗೆ. ಪಾಪದ ಬಡವ ಬಡ ರೈತರಿಗೆ ಈ ಸಲ ಬಹಳ ಅನ್ಯಾಯ ಆಗ್ತಾ ಇದೆ. ಇದನ್ನು ಮನಗಾಣಬೇಕು. ನಮ್ಮ ಸರ್ಕಾರ ಚೇಂಜ್ ಆಗಿದೆ. ಸರ್ಕಾರದ ಸಲಹೆಗಾರರು ಕೂಡ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇದ್ದಾರೆ. ಜಮ್ಮದ ಹಿಡುವಳಿ ಬಗ್ಗೆ ಅವರಿಗೆ ಗೊತ್ತಿದೆಯಲ್ಲ, ಜಮ್ಮ ಅಂದ್ರೆ ಏನು, ಜಮ್ಮದಲ್ಲಿ ಎಷ್ಟು ಜನ ಇರ್ತಾರೆ, ಸತ್ತವ್ರನ್ನ ಎಲ್ಲಿಂದ ತರೋದು. ಉದಾಹರಣೆಗೆ ನನ್ನ ಕೆಲವು ಆರ್ ಟಿ ಸಿಯಲ್ಲಿ ಈ ಆರ್ ಟಿ ಸಿಯಲ್ಲಿ ಐದು ಜನ ಸತ್ತು ಹೋಗಿದ್ದಾರೆ. ಐದು ಜನರ ಇದನ್ನ ಡೆತ್ ಸರ್ಟಿಫಿಕೇಟ್ ನಾವು ಎಲ್ಲಿ ಹುಡ್ಕೋದು? ಎಷ್ಟೋ ವರ್ಷದಿಂದ ಈ ಥರ ನಡ್ಕೊಂಡು ಬರ್ತಾ ಇದೆ. ಯಾವ ರೀತಿಯಲ್ಲಿ ಸಾಲ ಕೊಡೋದು? ಇಲ್ಲಿ ಕೆಲವರು ಏನ್ ಮಾಡ್ತಾ ಇದ್ದಾರೆ, ಇದನ್ನೇ ಒಂದು ಅಸ್ತ್ರವಾಗಿ ಉಪಯೋಗಿಸ್ಕೊಂಡು ಚಿಟ್ಟಳ್ಳಿ ಭಾಗದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ನೋಡಿ, ಸಹಕಾರ ಸಂಘದಲ್ಲಿ ಇಪ್ಪತ್ತು ವರ್ಷದಿಂದ ಅಧ್ಯಕ್ಷರಾಗಿದ್ದಾರೆ, ಈಗ ನೋಡಿ ನಮ್ಮ ರೈತರಿಗೆ ಯಾರಿಗೂ ಸಾಲ ಕೊಡೋದಿಲ್ಲ ಅಂತ. ಇದು ನಮ್ಮ ತಪ್ಪಲ್ಲ, ತಪ್ಪು ಸರ್ಕಾರದ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪೂಣಚ್ಚ, ನಿರ್ದೇಶಕರಾದ ಬಿಎಂ ಕಾಶಿ, ಅಕ್ಕಾರಿ ದಯಾನಂದ್, ವಾಣಿ ಕಾಳಪ್ಪ, ಮುಳ್ಳಂಡ ಮಾಯಮ್ಮ ಹಾಜರಿದ್ದರು.